ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನನಗೆ ತುಂಬ ಖುಷಿಯಾಗುವಂಥ ಒಂದು ವಿಡಿಯೋ ಇದು. ಯಾಕಪ್ಪ ಅಂತಂದರೆ ಇವತ್ತಿಗೆ ನನ್ನ ಚಾನೆಲ್ half monetization ಆಯಿತು. ಅಂತಂದರೆ ಮೂರು ಸಾವಿರ ವಾಚ್ ಅವರ್ಸ್ ಕಂಪ್ಲೀಟ್ ಆಯಿತು. ಮತ್ತು ಹಾಗೆ ಐದು ಸಬ್ಸ್ಕ್ರೈಬರ್ ಅಂತ ಆಗಲೇ ಆಗಿತ್ತು. ನಿಮ್ಮ ಒಂದು ಪ್ರೀತಿ ವಿಶ್ವಾಸದಿಂದ ನನ್ನ ಚಾನಲಲ್ಲಿ ಎರಡು ಸಾವಿರ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬರ್ಸ್ ಸನ್ನೆ ಬರ್ತಾ ಇದ್ದೀನಿ. ಆದಷ್ಟು ಬೇಗ ಅದನ್ನು ಕೂಡ ಕಂಪ್ಲೀಟ್ ಮಾಡ್ತೀನಿ ನಿಮ್ಮ ಒಂದು ಆಶೀರ್ವಾದದಿಂದ. ಸೊ ನನ್ನ ಒಂದು ಚಾನಲ್ ಇವತ್ತು ಈ ಗಣೇಶನ ಆಗಮನದ ದಿನದಂತೆ ನನ್ನ ಚಾನಲ್ ಮಾನಿಟೈಸೇಷನ್ ಆಗಿದೆ, half monetization. ತುಂಬ ಖುಷಿ ಆಗ್ತಿದೆ. ಇದರಿಂದ ದುಡ್ಡು ಬರಲ್ಲ ಅದು ಗೊತ್ತು, ಬಟ್ ಅದೊಂದು ಮಾನಿಟೈಸೇಷನ್ ಆಯ್ತಲ್ಲ ಒಂಥರ ಖುಷಿಯ ವಿಷಯ ಅಂತಾನೆ ನನಗೆ ಹೇಳ್ಕೊತೀನಿ. ಯಾಕಂತಂದರೆ ನಾನು ಇಷ್ಟು ಬೇಗ ಆಗುತ್ತೆ ಅಂತ ಅಂದ್ಕೊಂಡಿರಲ್ಲ. ನಾನು ಆಲ್ಮೋಸ್ಟ್ ಎರಡು ವರ್ಷ ಯಾಕೆ ಬಂತು ಚಾನೆಲ್ನ ಸ್ಟಾರ್ಟ್ ಮಾಡಿಬಿಟ್ಟು, ಆದರೆ ಇಷ್ಟು ಬೇಗ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲ್ಲ. ಬಟ್ ನನ್ನ ಒಂದು ಚಾನೆಲ್ನ ಇಷ್ಟೊಂದು ಮಟ್ಟಿಗೆ ನೀವು ಬೆಳೆಸಿದ್ದೀರಾ, ಇಷ್ಟೊಂದು ಮಟ್ಟಿಗೆ ನೀವು ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ಪ್ರತಿಯೊಬ್ಬರಿಗೂ ನಾನು ಇಲ್ಲಿ ಧನ್ಯವಾದನ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ಗಳಿಗೂ ಹಾಗೆ ನನ್ನ ವಿಡಿಯೋಗಳನ್ನ ನೋಡಿದ ಪ್ರತಿಯೊಬ್ಬರಿಗೂ ನಾನು ಇಲ್ಲಿಂದ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತಾ ಇಷ್ಟಪಡ್ತೀನಿ. ಹಾಗೆ ಖುಷಿ ವಿಷಯ ಏನಪ್ಪ ಅಂದರೆ, ಇವತ್ತು ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಪರವಾಗಿಲ್ಲ, ಲೈಕ್ ಮಾಡಲಿಲ್ಲ ಅಂತ ಪರವಾಗಿಲ್ಲ, ನನ್ನ ಒಂದು ಖುಷಿಯ ವಿಚಾರ ಇವತ್ತು ನಿಮ್ಮ ಮುಂದೆ ಹಂಚ್ಕೋಬೇಕಂತ ನಾನು ಅನಿಸ್ತು. ಹಾಗಾಗಿ ಈ ಒಂದು ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಅಷ್ಟೇ. ನಿಮ್ಮ ಒಂದು ಪ್ರೀತಿ, ನಿಮ್ಮ ಒಂದು ವಿಶ್ವಾಸ ಏನಿದೆ ಯಾವತ್ತೂ ನನ್ನ ಮೇಲೆ ಹೀಗೆ ಇರಲಿ, ನಿಮ್ಮ ಒಂದು ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ, ನನ್ನ ಚಾನೆಲ್ ಮೇಲೆ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ಹೊಸದಾಗಿ youtube ನ್ನು ಸ್ಟಾರ್ಟ್ ಮಾಡ್ಕೊಳ ಅಂತ ಮಾಡ್ಬೇಕಂತ ಅನ್ಕೊಂಡಿದ್ರು ಅಥವಾ ಯಾರೆಲ್ಲ ಸ್ಟಾರ್ಟ್ ಮಾಡಿದಿರೋ, ಸೊ ಯೂಸ್ ಬರ್ತಾರಲ್ಲ ಅಂತ ಯಾರು ಕೂಡ ತಲೆಯನ್ನು ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ನಮಗೆ ಸ್ಟಾರ್ಟಿಂಗಲ್ಲಿ ಯೂಸ್ ಬರೋದಿಲ್ಲ. ನಾವು ಯಾವಾಗ ವಿಡಿಯೋನ ಕಂಟಿನ್ಯೂ ಆಗ್ತಾ ಇರ್ತೀವೋ ಹಾಗೆ ನಮಗೆ ವ್ಯೂ ವ್ಯೂಸ್ ಅನ್ನೋದು ಮುಂದೆ ಒಂದಿನ ಸಿಕ್ಕೇ ಸಿಗುತ್ತೆ. ಸೊ ನಿಮ್ಮ ಒಂದು ಪ್ರಯತ್ನ ಏನಿದೆ ನೀವು ದಯವಿಟ್ಟು ಬಿಡಕ್ಕೆ ಹೋಗ್ಬಿಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನಾವು ಒಂದು ಮೆಟ್ಟಿಲನ್ನು ಹತ್ತಿದ ತಕ್ಷಣ ಡೈರೆಕ್ಟ್ ಲಾಸ್ಟ್ ಮೆಟ್ಟಿಲನ್ನು ಇರೋಕ್ಕಾಗಲ್ಲ. ನಾವು ಸ್ಟೆಪ್ ಬೈ ಸ್ಟೆಪ್ ಹತ್ಕೋತ ಹೋದ್ರೆ ಮೇಲೆ ಆಮೇಲೆ ನಮ್ಮ ಒಂದು ಗುರಿನ ತಲುಪಕ್ಕಾಗೋದು. ಅದೇ ರೀತಿ ನಾವು ವಿಡಿಯೋನ ಹಾಕಿ ಒಂದು ತಿಂಗಳು, ಎರಡು ತಿಂಗಳು, ಒಂದು ವರ್ಷ ಆದರೂ ವ್ಯೂಸ್ ಬರಲಿಲ್ಲ ಅಂತ, ನಮ್ಮ ಚಾನಲ್ ಗ್ರೋ ಆಗಲಿಲ್ಲ ಅಂತಂದರೆ ನಾವು ಪ್ರಯತ್ನನ ಬಿಡಬಾರ್ದು. ಒಂದೇಳೆ ಬಿಟ್ಟರೆ ಅಲ್ಲಿ ನಮ್ಮ ಪ್ರಯತ್ನ ಏನಾಗುತ್ತೆ, ಮುರಿದು ಹೋಗುತ್ತೆ. ಸೊ ಅದನ್ನು ಕಂಟಿನ್ಯೂ ಮಾಡಿದ್ರೆ ಒಂದಲ್ಲ ಒಂದೇ ನಮಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ. ಸೊ ಇವತ್ತಿನ ಈ ಒಂದು ವಿಷಯ ನಿಮ್ಮ ಮುಂದೆ ಹಂಚ್ಕೋಬೇಕಂತ ಅನಿಸುವ ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇರೋದು. half monetization ಆಗಿದ್ದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ನನ್ನ ಚಾನಲ್ ವ್ಯೂ ಕೂಡ ಹೋಗಿತ್ತು, ಸಕ್ಸಸ್ ಕೂಡ ಆಯಿತು. ಇನ್ನೇನು ನನ್ನ ಒಂದು ಚಾನೆಲ್ ಫುಲ್ monetization ಆಗಬೇಕಷ್ಟೇ. ಅದು ನಿಮ್ಮ ಆಶೀರ್ವಾದದಿಂದ ನಮ್ಮ ಆದಷ್ಟು ಬೇಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಒಂದು ಪ್ರೀತಿ, ನಿಮ್ಮ ಒಂದು ವಿಶ್ವಾಸ ಏನಿದೆ ನನಗೆ ಇದೇ ರೀತಿ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ತಿಳಿಸೋಕೆ ಇಷ್ಟಪಡ್ತೀನಿ. ನನ್ನ ಸಬ್ಸ್ಕ್ರೈಬರ್ಗಳು ಕೂಡ, ನನ್ನ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ, ಎಲ್ಲರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತಾ ಇಷ್ಟಪಡ್ತೀನಿ. ಯಾಕಂತಂದರೆ ನಿಮ್ಮ ಒಂದು ಪ್ರೋತ್ಸಾಹದಿಂದಲೇ ಈ ಒಂದು ಚಾನೆಲ್ ಮಾನಿಟೈಸೇಷನ್ ಅಂದರೆ half monetization ಆಗಿದ್ದು, ಸೊ ಆದಷ್ಟು ಬೇಗ ಫುಲ್ ಫುಲ್ ಮಾನಿಟೈಸೇಷನ್ ಕೂಡ ಆಗುತ್ತೆ. ನಿಮ್ಮ ಒಂದು ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒಂದು ಖುಷಿ ವಿಷಯ ಏನಪ್ಪ ಅಂದರೆ, ಗಣೇಶನ ಆಗಮನ ದಿನ ನನ್ನ ಒಂದು ಚಾನೆಲ್ ಮಾನಿಟೈಸೇಷನ್ ಆಗಿದೆ. ಅದೇ ಒಂಥರ ಖುಷಿಯ ವಿಷಯ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಚಾನೆಲ್ ಕೂಡ ಬೇಗ ಯಾರೆಲ್ಲ ಈಗ ಮಾನಿಟೈಸೇಷನ್ ಚೆನ್ನಾಗಿದ್ದರು, ಹತ್ತಿರ ಇದ್ದರು, ಸೊ ಎಲ್ಲರ ಚಾನೆಲ್ ಕೂಡ ಬೇಗ ಬೇಗ ಮಾನಿಟೈಸೇಷನ್ ಆಗಲಿ, ಎಲ್ಲರೂ ಕೂಡ ದುಡ್ಡನ್ನು ಗಳಿಸಲಿ ಅಂತ ಕೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.